Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಮಧ್ಯಪ್ರಾಚ್ಯದ ಅತಿದೊಡ್ಡ ಮುಸ್ಲಿಂ ರಾಷ್ಟ್ರ ಎನಿಸಿರುವ saudi Arebia ರಾಜಪ್ರಭುತ್ವವನ್ನು ಉಳಿಸಿ ಬೆಳೆಸಿ ಪೋಷಿಸಿಕೊಂಡು ಬಂದಿರೋ ರಾಷ್ಟ್ರ. saudi Arebia ಸುನ್ನಿ ಇಸ್ಲಾಂ ರಾಜ್ಯವಾಗಿದ್ದು ಇಲ್ಲಿ ಬೇರೆ ಯಾವುದೇ ಧರ್ಮದ ಸಾರ್ವಜನಿಕ ಆಚರಣೆಗೆ ಅವಕಾಶವಿಲ್ಲ. ಆದರೆ ವಿಶ್ವವ್ಯಾಪಿಯಾಗಿರುವ ಹಿಂದೂ ಧರ್ಮವು ಸೌದಿ ಅರೇಬಿಯಾದಲ್ಲೂ ತನ್ನ ನೆಲೆ ಕಂಡುಕೊಂಡಿದೆ. ಸೌದಿ ಅರೇಬಿಯಾದಲ್ಲಿ ಹಿಂದೂ ಧರ್ಮ ಮೂರನೇ ದೊಡ್ಡ ಧರ್ಮವಾಗಿದೆ. ಒಟ್ಟಾರೆ ಜನಸಂಖ್ಯೆಯ 1.3% ಜನರು ಹಿಂದೂಗಳಾಗಿದ್ದಾರೆ. ಇವೆಲ್ಲದರ ಮಧ್ಯೆ ಸೌದಿ ಅರೇಬಿಯಾದಲ್ಲಿ ಹಿಂದೂ ಧರ್ಮದ ದೇವಾಲಯಗಳು ಉತ್ಖನನದ ವೇಳೆ ಕಂಡುಬಂದಿದ್ದು ಇದು ವಿಶ್ವದ ಗಮನ ಸೆಳೆದಿದೆ. ಕಟ್ಟ ಮುಸ್ಲಿಂ ರಾಷ್ಟ್ರ ಅನ್ನಿಸಿರೋ ಈ ಸೌದಿ ಅರೇಬಿಯಾದ ಭೂಮಿ ಹಿಂದೂ ಧರ್ಮದೊಂದಿಗೆ ಬೆಸೆದುಕೊಂಡಿದೆಯಾ? ಹೌದು ಎನ್ನುತ್ತಿವೆ ದಾಖಲೆಗಳು. ಹೌದು, ಸೌದಿ ಅರೇಬಿಯಾದ ಭೂಮಿಯಲ್ಲಿ ಹಿಂದೂ ಧರ್ಮವನ್ನ ಸಾರುವ ಕುರುಹುಗಳು ಪತ್ತೆಯಾಗಿವೆ. ಇದನ್ನ ಕೇವಲ ನಾವು ಹೇಳ್ತಾ ಇಲ್ಲ, ಬದಲಾಗಿ ದಾಖಲೆಗಳು ದೃಢಪಡಿಸ್ತಿವೆ. ಸೌದಿ ಅರೇಬಿಯಾಗೂ ಹಿಂದೂ ಧರ್ಮಕ್ಕೂ ಇರುವ ಸಂಬಂಧವೇನು? ಸೌದಿಯಲ್ಲಿ ಹಿಂದೂ ದೇವಾಲಯಗಳಿದೆಯಾ? ಅಥವಾ ಪುರಾತನ ಕಾಲದಲ್ಲಿ ಈ ಭೂಮಿ ಹಿಂದೂಗಳದ್ದಾಗಿತ್ತ? ನಿಮ್ಮ ಈ ಎಲ್ಲ ಅನುಮಾನಗಳಿಗೆ ಉತ್ತರ ಇಲ್ಲಿದೆ. saudi Arebia ಮುಸ್ಲಿಮರಿಗೆ ಅತ್ಯಂತ ಪವಿತ್ರವಾದ ಸ್ಥಳ. ಇಲ್ಲಿಯೇ ಮುಸ್ಲಿಂ ಧರ್ಮ ಸಂಸ್ಥಾಪಕ ಅನ್ನಿಸಿಕೊಂಡಿರೋ ಮೊಹಮ್ಮದ್ ಪೈಗಂಬರ್ ಜನಿಸಿದ್ದು ಅಂತ ಮುಸ್ಲಿಮರು ನಂಬ್ತಾರೆ. ಅಲ್ಲದೆ ಹಿಂದೂಗಳು ಹೇಗೆ ಕಾಶಿ ವಿಶ್ವನಾಥನ ದರ್ಶನ ಪಡೆದ್ರೆ ಜೀವನ್ಮುಕ್ತಿ ಅಂತ ಭಾವಿಸ್ತಾರೋ ಅಂತೆಯೇ ಮುಸ್ಲಿಮರು ಸೌದಿ ಅರೇಬಿಯಾದಲ್ಲಿರುವ ಮಕ್ಕಾ ಮದೀನಗಳ ದರ್ಶನದಿಂದಲೇ ಇಹಜನ್ಮದಿಂದ ಪರದೆಡೆಗೆ ಸಾಗುವ ಮುಕ್ತಿಯ ಹಾದಿ ಸಿಗುತ್ತೆ ಅಂತ ಭಾವಿಸುತ್ತಾರೆ. ಹೀಗಾಗಿ ಸೌದಿ ಅರೇಬಿಯಾದಲ್ಲಿರೋ ಮೆಕ್ಕಾವನ್ನ ಸಾಮಾನ್ಯವಾಗಿ ಇಸ್ಲಾಂ ಧರ್ಮದ ತೊಟ್ಟಿಲು ಅಂತ ಪರಿಗಣಿಸಲಾಗುತ್ತೆ. ಮೆಕ್ಕಾ ಮೊಹಮ್ಮದ್ ಪೈಗಂಬರ ಹುಟ್ಟಿದ ಸ್ಥಳವಾಗಿ ಆಗಿರುವುದರಿಂದ ಇಸ್ಲಾಂ ಧರ್ಮದಲ್ಲಿ ಅದಕ್ಕೆ ಮಹತ್ವ ನೀಡಲಾಗುತ್ತೆ. ಮೆಕ್ಕಾದಲ್ಲಿರುವ ಜಬಲ್ ನೂರ್ ಪರ್ವತದ ಹಿರಾ ಗುಹೆಯಲ್ಲಿ ಮೊಹಮ್ಮದ್ಗೆ ಮೊತ್ತ ಮೊದಲು ದೇವವಾಣಿ ಅವತೀರ್ಣವಾಯಿತು ಅಂತ ಮುಸ್ಲಿಮರು ನಂಬ್ತಾರೆ. ಆರ್ಥಿಕವಾಗಿ ಮತ್ತು ದೈಹಿಕವಾಗಿ ಹಜ್ ನಿರ್ವಹಿಸುವ ಸಾಮರ್ಥ್ಯವಿರುವ ಪ್ರತಿಯೊಬ್ಬ ಮುಸಲ್ಮಾನನಿಗೂ ಹಜ್ ನಿರ್ವಹಿಸೋದಕ್ಕೆ ಮೆಕ್ಕಾಗೆ ತೆರಳೋದು ಕಡ್ಡಾಯವಾಗಿದೆ. ಮೆಕ್ಕಾದ ಮಹಾ ಮಸೀದಿಯಲ್ಲಿರುವ ಕಾಬಾ ಜಗತ್ತಿನಲ್ಲಿ ಮೊತ್ತ ಮೊದಲು ನಿರ್ಮಿಸಲಾದ ಆರಾಧನಾಲಯ ಅಂತ ಮುಸ್ಲಿಮರು ನಂಬ್ತಾರೆ. ಮೆಕ್ಕಾ ಇಸ್ಲಾಂ ಧರ್ಮದ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದ್ದು ಮುಸ್ಲಿಮರು ನಮಾಜ್ ಮಾಡುವಾಗ ಅದರ ದಿಕ್ಕಿಗೆ ತಿರುಗಿರ್ತಾರೆ. ಹೀಗೆ ಮುಸ್ಲಿಮರಿಗೆ ಪ್ರಾತಸ್ಮರಣವಾಗಿರುವ ಸೌದಿ ಅರೇಬಿಯಾದಲ್ಲಿ ಹಿಂದೂ ದೇವಾಲಯವೊಂದು ಪತ್ತೆಯಾಗಿದ್ದು ಸಂಚಲನಕ್ಕೆ ಕಾರಣವಾಗಿದೆ. ನಿಮಗೆಲ್ಲ ಗೊತ್ತಿರುವಂತೆ ಸೌದಿ ಅರೇಬಿಯಾದಲ್ಲಿ ಯಾವುದೇ ನದಿಗಳಿಲ್ಲ. ಹೀಗಾಗಿ ಇಲ್ಲಿ ನೀರಿನ ಬೆಲೆ ತೈಲ ಬೆಲೆಗಿಂತಲೂ ಅಧಿಕ. ಆದರೆ ಇಲ್ಲಿನ ಜನರು ನಾವು ನೀರನ್ನು ಶೋಧಿಸಿದಂತೆ ಭೂಮಿಯ ಆಳದಲ್ಲಿ ಅಡಗಿರಬಹುದಾದ ತೈಲ ನಿಕ್ಷೇಪಗಳಿಗಾಗಿ ಉತ್ಖನನ ಮಾಡುತ್ತಲೇ ಇರ್ತಾರೆ. ಹೀಗೆ ಭೂಮಿಯ ಆಳದಲ್ಲಿ ತೈಲ ನಿಕ್ಷೇಪಕ್ಕಾಗಿ ಹುಡುಕಲು ಹೊರಟ ಸೌದಿ ಜನರಿಗೆ ಶಾಕಿಂಗ್ ಸತ್ಯವೊಂದು ಎದುರಾಗಿದೆ. ಭೂಮಿಯ ಆಳದಲ್ಲಿ ಸಿಕ್ಕ ಕುರುಹು ಹಾಗೂ ಅವಶೇಷಗಳು saudi Arebia ಎನ್ನುವ ಕಟ್ಟರ್ ಮುಸ್ಲಿಂ ರಾಷ್ಟ್ರದ ಅಸಲಿ ಕಥೆಯನ್ನು ಬಿಚ್ಚಿಟ್ಟಿವೆ. ಅರಬ್ ಮಣ್ಣಿನಲ್ಲಿ ಮುಸ್ಲಿಂ ಧರ್ಮ ಉದಯಕ್ಕೂ ಮುನ್ನವೇ ಹಿಂದುತ್ವದ ಅಸ್ತಿತ್ವವಿತ್ತು ಅನ್ನೋದನ್ನ ಭೂಮಿ ಆಳದಲ್ಲಿ ಸಿಕ್ಕ ಅವಶೇಷಗಳು ಖಚಿತಪಡಿಸುತ್ತಿವೆ. ಪ್ರಸ್ತುತ ಜಗತ್ತು ಅಂಗೈನಲ್ಲಿದೆ. ಸೋಷಿಯಲ್ ಮೀಡಿಯಾ ಅನ್ನೋ ವೇದಿಕೆ ಜಗತ್ತಿನ ಎಲ್ಲೆಡೆಯ ಸಂಗತಿಗಳನ್ನ ನಿಮ್ಮ ಬೆರಳಂಚಿನಲ್ಲೇ ತೆರೆದಿಡುತ್ತೆ. ಇಂತಹುದೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ಸಂಗತಿಯೊಂದು ವಿಶ್ವದ ಎಲ್ಲೆಡೆಯ ಜನರನ್ನ ಚಕಿತಗೊಳಿಸಿದೆ. ಕೆಲ ದಿನಗಳ ಹಿಂದೆ ಸೌದಿ ಅರೇಬಿಯಾದ ರಾಜಧಾನಿ ರಿಯಾದ್ನಿಂದ ಫೋಟೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆ ಫೋಟೋವನ್ನು ನೋಡಿದ ಎಲ್ಲರೂ ಆಶ್ಚರ್ಯಗೊಂಡಿದ್ರು. ಕೇವಲ ಹಿಂದೂಗಳು ಮಾತ್ರವಲ್ಲ, ಮುಸ್ಲಿಮರು ಕೂಡ ಆ ಫೋಟೋ ನೋಡಿ ಕಂಗಾಲಾಗಿದ್ರು. ಆ ಫೋಟೋದಲ್ಲಿ ಏನಿತ್ತು ಗೊತ್ತಾ? ಅದು ಹಿಂದೂ ದೇವಾಲಯವೊಂದರ ಕುರುಹುವಾಗಿತ್ತು. ಹಾಗಿದ್ರೆ saudi Arebia ಮೊದಲು ಹಿಂದೂ ರಾಷ್ಟ್ರವಾಗಿತ್ತ? ಮರಳಿನ ಬೆಂಗಾಡಿಗೂ ಹಿಂದುತ್ವಕ್ಕೂ ಹಳೆಯ ನಂಟಿದೆಯಾ ಅನ್ನೋ ಅನುಮಾನ ಎಲ್ಲರಿಗೂ ಕಾಡಿತ್ತು. ಸೌದಿ ಅರೇಬಿಯಾದ ರಾಜಧಾನಿ ರಿಯಾದ್ನ ದಕ್ಷಿಣ ದಿಕ್ಕಿನ ಪಶ್ಚಿಮ ಭಾಗದಲ್ಲಿ 8000 ವರ್ಷಗಳಿಗೂ ಹಳೆಯದು ಎನ್ನಲಾದ ದೇವಾಲಯವೊಂದರ ಅವಶೇಷ ಪತ್ತೆಯಾಗಿದೆ. ಈ ಅವಶೇಷಗಳನ್ನು ತಜ್ಞರ ತಂಡ ಪರಿಶೀಲಿಸಿದೆ. ದೇವಾಲಯದ್ದು ಎನ್ನಲಾದ ಕುರುಹುಗಳು ಪತ್ತೆಯಾದ ಸ್ಥಳದಲ್ಲಿನ ಮಣ್ಣು ಅವಶೇಷಗಳನ್ನು ತಜ್ಞರ ತಂಡ ಕೂಲಂಕುಷವಾಗಿ ಪರಿಶೀಲಿಸಿದೆ. ಆಗ ಬೆಳಕಿಗೆ ಬಂದ ಸಂಗತಿ ಅಂದರೆ ಈ ದೇವಾಲಯವನ್ನ ಕಲ್ಲುಗಳನ್ನು ಕತ್ತರಿಸಿ ಅವುಗಳಿಂದ ನಿರ್ಮಿಸಲಾಗಿದೆ ಅನ್ನೋದು. ಈ ದೇವಾಲಯ ಅಲ್ಫಾ ಅನ್ನುವ ಪ್ರದೇಶದ ತುವಾಯಿ ಬೆಟ್ಟದ ಬಳಿ ಪತ್ತೆಯಾಗಿದೆ. ಅಲ್ಫಾನೋ ಪ್ರದೇಶದಲ್ಲಿ ಸಿಕ್ಕ ಈ ದೇವಾಲಯ ನಾಗರಿಕತೆಯ ಆರಂಭ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು ಎನ್ನಲಾಗ್ತದೆ. ಪಶುಪಾಲನೆ ಮತ್ತು ಕೃಷಿಯಿಂದ ಬದುಕು ಕಟ್ಟಿದ್ದ ನಾಗರಿಕತೆ ಆರಂಭ ಕಾಲದಲ್ಲೇ ಈ ದೇವಾಲಯ ನಿರ್ಮಾಣವಾಗಿದೆ. ಆಗ ಮನುಷ್ಯ ಕಲ್ಲನ್ನ ತನಗೆ ಬೇಕಾದ ರೂಪದಲ್ಲಿ ಬಳಸೋದಕ್ಕೆ ಕಲಿತಿದ್ದು ಅನ್ನೋದನ್ನ ಇತಿಹಾಸ ಹೇಳುತ್ತೆ. ಇನ್ನು ಪತ್ತೆಯಾದ ದೇವಾಲಯದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿದ ತಜ್ಞರು ಆ ಕಾಲದ ಮನುಷ್ಯರು ದೇವತಾರಾಧನೆ ಮತ್ತು ಪೂಜೆ ಪುನಸ್ಕಾರದಲ್ಲಿ ನಂಬಿಕೆ ಹೊಂದಿದ್ರು ಅನ್ನೋ ಸಂಗತಿಗಳನ್ನ ಉಲ್ಲೇಖಿಸಿದ್ದಾರೆ. ಅಲ್ಲದೆ 8000 ವರ್ಷಗಳ ಹಿಂದೆ ಇಲ್ಲಿ ಜನರು ಕೃಷಿ ಮತ್ತು ಪಶುಪಾಲನೆಯಿಂದ ಬದುಕ್ತಾ ಇದ್ರು, ಜೊತೆಗೆ ಗುಂಪು ಗುಂಪಾಗಿ ಜೀವನ ನಡೆಸ್ತಾ ಇದ್ರು ಅನ್ನೋದನ್ನ ಇತಿಹಾಸಕಾರರು ದಾಖಲಿಸಿದ್ದಾರೆ. ಇದರಿಂದ ಅಲ್ಫಾನೋ ಪ್ರದೇಶದ ಈ ಜಾಗದಲ್ಲಿ ಹಿಂದೂ ಜನಜೀವನ ಅನಾದಿ ಕಾಲಗಳಿಂದಲೂ ಇತ್ತು ಅನ್ನೋದಕ್ಕೆ ದಾಖಲೆಗಳು ಸಿಕ್ಕಂತಾಗಿದ್ದು, ಈ ಅಂಶ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳುವಂತೆ ಮಾಡಿದೆ. ತಜ್ಞರು ಪತ್ತೆಯಾದ ದೇವಾಲಯದ ಗೋಡೆಗಳ ಮೇಲಿರುವ ಬರಹಗಳನ್ನು ಅಧ್ಯಯನಕ್ಕೆ ಒಳಪಡಿಸಿದ್ದು, ಅಲ್ಲಿ ಲಭ್ಯವಾದ ಮಾಹಿತಿಗಳನ್ನು ಬರಹ ರೂಪದಲ್ಲಿ ಲೀ ಸೌದಿ ಗೆಜೆಟ್ಸ್ ಸೇರಿದಂತೆ ಹಲವು ಮಾಧ್ಯಮಗಳ ಜೊತೆ ಹಂಚಿಕೊಂಡಿವೆ.
ಹಾಗೆ ನೋಡಿದ್ರೆ ಕಳೆದ 40 ವರ್ಷಗಳಲ್ಲಿ ಈ ಪ್ರದೇಶದಲ್ಲಿ ಸಾಕಷ್ಟು ಉತ್ಖನನ ಮತ್ತು ಶೋಧನೆಗಳು ನಡೆದಿದ್ದು, ಈ ಪೈಕಿ ದೇವಾಲಯದ ಉತ್ಖನನ ಅತ್ಯಂತ ಮಹತ್ವದ್ದಾಗಿದೆ. ಇನ್ನು ದಾಖಲೆಗಳ ಪ್ರಕಾರ ಈ ದೇವಾಲಯದಲ್ಲಿ ಹೋಮ ಹವನಗಳು ನಡೆದಿರೋದಕ್ಕೂ ಸಾಕ್ಷ್ಯಗಳು ಲಭ್ಯವಾಗಿವೆ. ಅದರಲ್ಲೂ ಈ ದೇವಾಲಯದ ಹೆಸರನ್ನು ಕೂಡ ಪತ್ತೆ ಮಾಡಲಾಗಿದ್ದು, ಇದಕ್ಕೆ ರಾಕ್ ಕಟ್ ಮಂದಿರ ಅಂತ ಹೆಸರಿಡಲಾಗಿತ್ತು. ಅಲ್ಫಾನೋ ಪ್ರದೇಶದಲ್ಲಿ ಪತ್ತೆಯಾದ ಈ ದೇವಾಲಯವು ಹಿಂದೂಗಳಿಗೆ ಸೇರಿದ್ದು ಅನ್ನೋದಕ್ಕೆ ಕ್ಷಣಕ್ಕೊಂದು ದಾಖಲೆ ಸಿಗ್ತಾ ಇದ್ದು, ದೇವಾಲಯದಲ್ಲಿ ದೇವಿಯ ಆರಾಧನೆ ನಡೀತಿತ್ತು ಅನ್ನೋದು ಬಹಿರಂಗವಾಗಿದೆ. ಅಧ್ಯಯನದ ಪ್ರಕಾರ ಆಗಿನ ಜನರು ಈ ದೇವಾಲಯದಲ್ಲಿ ಮೂರ್ತಿ ಪೂಜೆ ಮಾಡ್ತಿದ್ರು. ಅದರಲ್ಲೂ ಕೆಹಲ್ ಅನ್ನೋ ದೇವತೆಯ ಆರಾಧನೆ ಆ ಕಾಲದಲ್ಲಿ ನಡೀತಾ ಇತ್ತು ಅಂತ ಉಲ್ಲೇಖವಾಗಿದೆ. ಇಡೀ ಪ್ರಪಂಚದಲ್ಲಿ ಮೂರ್ತಿ ಪೂಜೆಯ ಪರಿಪಾಠವಿರೋದು ಕೇವಲ ಹಿಂದೂ ಧರ್ಮದಲ್ಲಿ. ಹೀಗಾಗಿ 8000 ವರ್ಷಗಳ ಹಿಂದೆ saudi Arebia ಹಿಂದೂಗಳ ನಾಡಾಗಿತ್ತು ಅನ್ನೋದು ಸಾಬೀತಾದಂತಾಗಿದೆ. ಉತ್ಖನನದ ವೇಳೆ ಇಲ್ಲಿ ನಗರದ ಅವಶೇಷಗಳು ಸಿಕ್ಕಿದ್ದು, ಅದರಲ್ಲಿ ಕೋಟೆ, ಕೊತ್ತಲಗಳು ಹಾಗೂ ಮಿನಾರ್ಗಳು ಕೂಡ ಒಳಗೊಂಡಿವೆ. ಪತ್ತೆಯಾದ ದೇವಾಲಯದ ಸ್ವಲ್ಪ ದೂರದಲ್ಲೇ ಶವ ಸಂಸ್ಕಾರ ಸ್ಥಳವೂ ಪತ್ತೆಯಾಗಿದೆ. ಹುಡುಕಿದರೆ ತೊಟ್ಟು ನೀರು ಸಿಗದ ದೇಶದಲ್ಲಿ ಹಿಂದೂ ದೇವಾಲಯವೊಂದು ಪತ್ತೆಯಾಗಿದ್ದನ್ನ ಮರಳಿನಲ್ಲಿ ಮುತ್ತು ಸಿಕ್ಕಿದಂತೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರ್ಣಿಸಿವೆ. ಇನ್ನೊಂದೆಡೆ ಪತ್ತೆಯಾದ ದೇಗುಲ 8000 ವರ್ಷಗಳ ಹಿಂದಿನ ನಾಗರಿಕತೆಯ ಇನ್ನಷ್ಟು ಮಗ್ಗಲುಗಳನ್ನು ಅನಾವರಣಗೊಳಿಸಲು ಸಂಶೋಧನೆ ಮತ್ತು ಅಧ್ಯಯನ ಮುಂದುವರೆದಿದೆ. ಮುಂದಿನ ದಿನದಲ್ಲಿ saudi Arebia ಒಂದು ಕಾಲದಲ್ಲಿ ಹಿಂದೂ ರಾಷ್ಟ್ರವೇ ಆಗಿತ್ತು ಅನ್ನೋದಕ್ಕೆ ಅತ್ಯಂತ ಸ್ಪಷ್ಟ ದಾಖಲೆಗಳು ಸಿಕ್ಕರೂ ಅಚ್ಚರಿ ಏನಿಲ್ಲ. ವಿಶ್ವದಲ್ಲೇ ಸನಾತನ ಧರ್ಮವೇ ಪುರಾತನ ಅನ್ನೋದಕ್ಕೆ ಒಂದೊಂದೇ ಕುರುಹುಗಳು ಪತ್ತೆ ಆಗುತ್ತಲೇ ಇವೆ. ಇದೀಗ ಅರಬರ saudi Arebia ಕೂಡ ಹಿಂದುತ್ವದ ನಾಡಾಗಿತ್ತು ಅನ್ನೋದು ಬಯಲಾಗಿದೆ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.